ಇನ್ನು ಕುಮಟಾ ತಾಲೂಕಿನಾದ್ಯಂತ ಹೋಳಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಪಟ್ಟಣದ ಹೆಡ್ ಬಂದರ್ನಲ್ಲಿ ನಡೆದ ರಂಗ್ ದೇ ಕಾರ್ಯಕ್ರಮದಲ್ಲಿ ನೂರಾರು ಯುವಕರು ಬಣ್ಣದೋಕುಳಿಯಾಡಿ ಮಿಂದೆದ್ದರು.
ಕುಮಟಾ ಪಟ್ಟಣದಲ್ಲಿ ಹೆಡ್ ಬಂದರ್ ಗೆಳೆಯರ ಬಳಗದಿಂದ ಆಯೋಜಿಸಲಾದ ರಂಗದೆ ಕಾರ್ಯಕ್ರಮದ ಮೂಲಕ ಹೋಳಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಶಿಹಿತ್ತಲಿನ ನಾಗರಾಜ್ ಹರಿಕಂತ್ರ ಮತ್ತು ವನ್ನಳ್ಳಿಯ ಅರುಣ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಡ್ ಬಂದರ್ನ ಗೆಳೆಯರ ಬಳಗವು ಆಯೋಜಿಸಿದ್ದ ರಂಗದೆ ಕಾರ್ಯಕ್ರಮದಲ್ಲಿ ಸಾವಿರಾರು ಯುವಕ ಯುವತಿಯರು ಸೇರಿದಂತೆ ಪುಟಾಣಿ ಮಕ್ಕಳು ಕೂಡ ಪಾಲಕರೊಂದಿಗೆ ಬಣ್ಣದೋಕುಳಿಯಾಡಿ ಸಂಭ್ರಮಿಸಿದರು. ಮಕ್ಕಳು, ಮಹಿಳೆಯರು ಸಹ ಈ ರಂಗಿನಾಟದಲ್ಲಿ ಪಾಲ್ಗೊಂಡು ಖುಷಿಪಟ್ಟರು. ಅಲ್ಲದೆ ಯುವಕರ ವಿವಿಧ ತಂಡಗಳಿಂದ ಮೊಸರು ಗಡಿಗೆ ಒಡೆಯುವ ಆಟ ಕೂಡ ಗಮನ ಸೆಳೆಯಿತು. ಮೊಸರು ಗಡಿಗೆ ಒಡೆಯಲು ಯುವಕರ ತಂಡ ಪೈಪೋಟಿ ನಡೆಸಿದ ದೃಶ್ಯ ವಿಶೇಷವಾಗಿತ್ತು. ಅಂತಿಮವಾಗಿ ಶಶಿ ಹಿತ್ತಲಿನ ಯುವಕರ ತಂಡ ಮೊಸರು ಗಡಿಗೆ ಒಡೆಯುವ ಮೂಲಕ ಪ್ರಥಮ ಸ್ಥಾನ ಪಡೆದು ಸಂಭ್ರಮ ಪಟ್ಟಿತು. ಬಳಿಕ ಬಣ್ಣದಲ್ಲಿ ಮಿಂದೆದ್ದ ಜನರು ಸಮುದ್ರ ಸ್ನಾನ ಮಾಡಿ ಸಂತಸಪಟ್ಟರು. ಈ ರಂಗದೆ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಕೂಡ ಪಾಲ್ಗೊಂಡು ಖುಷಿಪಟ್ಟರು. ಸೋನಿ ಗೆಳೆಯರ ಬಳಗ ಕೂಡ ಬಣ್ಣದೋಕುಳಿಯಲ್ಲಿ ಮಿಂದೆದ್ದು ಸಂಭ್ರಮಿಸಿತು.
ಎಲ್ಲರಿಗೂ ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ, ಹೋಳಿ ಹಬ್ಬದ ಶುಭಾಶಯ. ವಿಶೇಷವಾಗಿ ಇವತ್ತು ನನ್ನ ಕುಮಟಾ ಜನತೆ ನಾವೆಲ್ಲರೂ ಬಂದು ಬಣ್ಣನ ಆಟ ಆಡಿದೀವಿ. ಎಲ್ಲ ಕಡೆ ಹೋಗಿದ್ದೆ, ಬಹಳ ವಿಜೃಂಭಣೆಯಿಂದ ಹೋಳಿಯನ್ನು ಆಚರಿಸಿದ್ದಾರೆ. ವಿಶೇಷ ಆಕರ್ಷಣೆ ಇವತ್ತು ಕುಮಟಾದಲ್ಲಿ ಅಂದ್ರೆ ಹೆಡ್ ಬಂದರ್ ಬೀಚ್. ಇವತ್ತು ಹೆಡ್ ಬಂದರ್ ಬೀಚ್ ನಮ್ಮ ಇಡೀ ನಮ್ಮ ಟೂರಿಸಂ ಅಲ್ಲಿ ಒಂದು ಒಳ್ಳೆ ಸ್ಪಾಟ್. ನನಗೆ ಅರುಣ್ ಮೊನ್ನೆ ದುಬೈಯಿಂದ ಬಂದಾಗ ಅರುಣ್ ಮತ್ತೆ ನಾಗರಾಜ್ ಎಲ್ಲರೂ ಬಂದು ಮನೆಗೆ ಬಂದು ಇಲ್ಲಿ ಕಾದೆ ಇದಕ್ಕೆ ಬರಬೇಕು, ಹೋಳಿ ಹಬ್ಬ ಆಚರಿಸ್ತಾ ಇದೀವಿ, ಮೊಸರು ಗಡಿಗೆ ಹೊಡಿತೀವಿ ಅಂತ ಎಲ್ಲ ಹೇಳಿದ್ರು. ನನ್ಗೆ ಬಹಳ ಖುಷಿ ಆಯ್ತು. ಆದ್ರೆ ಅವ್ರದ್ದೊಂದು ಉದ್ದೇಶ ಬಹಳ ಚೆನ್ನಾಗಿತ್ತು. ಬಹುಶಃ ದುಬೈ ಎಲ್ಲ ನೋಡ್ಕೊಂಡ್ ಬಂದದಕ್ಕೂ ಇರ್ಬೇಕು, ಮತ್ತೆ ನಾಗರಾಜ್ ಇಲ್ಲಿ ಇದು ಮುನ್ಸಿಪಾಲಿಟಿ ಮೆಂಬರ್ ಆದದಕ್ಕೂ ಇರ್ಬೇಕು. ಮತ್ತೆಲ್ಲ ಹುಡುಗರು ಒಂದಳ್ಳಿ ಶಶಿತ್ಲು ಹುಡುಗರು ಅವ್ರು ಏನಂತ ಇದ್ರು ಅಂದ್ರೆ, ಈ ಹೆಡ್ ಬಂದರ್ ಬೀಚು ಬಹಳ ಚೆನ್ನಾಗಿ ಮುಂದೆ ಹೋಗ್ಬೇಕು, ಅದು ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಆಕರ್ಷಣೆ ಮಾಡಕ್ಕೆ ನಾವು ಹೋಳಿ ಹಬ್ಬ ಆಚರಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಹೋಳಿ ಹಬ್ಬ ಆಚರಣೆ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಕುಮಟಾದವರು ಏನ್ ಮಾಡ್ತಾರೆ ಅಂದ್ರೆ, ಹಬ್ಬ ಆಚರಣೆ ಆದ್ಮೇಲೆ ಸಮುದ್ರಕ್ಕೆ ಬರ್ತಾರೆ. ಹಾಗಾಗಿ ಇದು ನೋಡಿ ಸಮುದ್ರಕ್ಕೆ ಯಾರ್ಯಾರು ಬಂದಿದ್ರು ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಎಲ್ಲರಿಗೂ ಅನ್ಸಿದೆ ಪ್ರತಿ ವರ್ಷ ಹೋಳಿ ಹಬ್ಬ ಈ ರೀತಿ ಆಚರಿಸ್ಬೇಕು ಹೆಡ್ಬಂದರ್ದಲ್ಲಿ ಅಂತ. ಹಾಗಾಗಿ ಹೆಡ್ಬಂದರ್ ಉದ್ದೇಶ, ಅವರು ಹೆಡ್ಬಂದರ್ ಬೀಚ್ ಎಲ್ಲ ಆಚರಿಸೋದು ಉದ್ದೇಶ ಏನು ಅಂದ್ರೆ, ಈ ಹೆಡ್ಬಂದರ್ ಬೀಚ್ ಬೆಳಿಬೇಕು ಅಂತ. ಇದನ್ನ ಸರ್ಕಾರ ಗಮನಕ್ಕೆ ತರ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಡೆಸಿದಂತ ಎಲ್ಲರಿಗೂ, ಅದು ಶಶಿ ಹಿತ್ತಲದವ್ರಿಗೆ ಮತ್ತು ಹೊನ್ನಳ್ಳಿ ಮತ್ತೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಭಾಗವಹಿಸ್ತಾ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ.
ಇನ್ನು ಹಳೆ ಹೆರವಟ್ಟ, ಹೊಸ ಹಿತ್ತಲು, ಗುಡಿಗಾರಗಲ್ಲಿ, ಬಗ್ಗೋಣ, ದೇವರಹಕ್ಕಲ, ಹಳೆ ಬಸ್ ನಿಲ್ದಾಣ, ಬಸ್ತಿಪೇಟೆ, ಮೂರುಕಟ್ಟೆ ಸೇರಿದಂತೆ ವಿವಿಧೆಡೆ ಕೂಡ ಯುವಕರು ಬಣ್ಣವನ್ನೆರಚಿ ಎಲ್ಲರಿಗೂ ಹೋಳಿ ಶುಭಾಶಯ ಕೋರಿದರು. ರಸ್ತೆಯಲ್ಲಿ ನಿಂತು ವಾಹನ ಸವಾರರನ್ನ ನಿಲ್ಲಿಸಿ ಬಣ್ಣ ಹಚ್ಚಿ ಸಂಭ್ರಮಿಸಿದರು. ಅಲ್ಲದೆ ಧೂಮ್ಸೋಲೆ ಎಂದು ವಾಹನ ಸವಾರರಿಂದ ಹಬ್ಬಗಾಣಿಕೆ ಪಡೆಯುತ್ತಿರುವುದು ಕಂಡುಬಂತು. ಕೆಲವರಂತೂ ಬಣ್ಣ ಹಚ್ಚಿಸಿಕೊಳ್ಳುವುದರಿಂದ ತಪ್ಪಿಸಿಕೊಳ್ಳಲು ಮೊದಲೇ ಹಣ ನೀಡಿ ಅಲ್ಲಿಂದ ತೆರಳಿದರು. ಇನ್ನು ಕೆಲವರಂತೂ ಕ್ಯಾಶ್ ಇಲ್ಲದೆ ಇದ್ದರೆ ಫೋನ್ ಪೇ ಮತ್ತು ಗೂಗಲ್ ಪೇ ಮಾಡಿಸಿಕೊಳ್ಳುವ ಮೂಲಕ ಹಬ್ಬಗಾಣಿಕೆಯನ್ನು ಡಿಜಿಟಲ್ ಪೇಮೆಂಟ್ ಮಾಡಿಕೊಳ್ಳುತ್ತಿರುವುದು ಗಮನ ಸೆಳೆಯಿತು.
ಅಂತೂ ಹೋಳಿ ಹಬ್ಬ ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡ ಕುಮಟಾ ಜನರು ಬಣ್ಣದೋಕುಳಿಯಲ್ಲಿ ಮಿಂದೆದ್ದು ಖುಷಿಪಟ್ಟರು. Canara Plus News, Kumta.